ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ನೀರು ದೋಸೆ ಮಾಡುವಂತಹ ವಿಧಾನ, ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ Neer dosa. ಕರಾವಳಿ ಭಾಗದವರಿಗೆ Neer dosa ಅಂದರೆ ತುಂಬ ಫೇಮಸ್. ಹೆಚ್ಚಿನವರು ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಯಾವ ಕವಲಿ ತವಾ Neer dosa ಮಾಡ್ತಾರೆ. ಆದರೆ ಅದು ಆರೋಗ್ಯಕ್ಕೆ ಹಾನಿಕರ. ಅಮ್ಮನವರು ಕಬ್ಬಿಣದ ಕಾವಲಿ ಉಪಯೋಗಿಸ್ತಾರೆ. ಹಾಗೆ ನಾನು ಕೂಡ ಇಲ್ಲಿ ಕಬ್ಬಿಣದ ಕಾವಲಿಯನ್ನು ಉಪಯೋಗಿಸಿಕೊಂಡು Neer dosa ಮಾಡ್ತಾ ಇದ್ದೀನಿ. ನೋಡಿ, ಇದು ಕಬ್ಬಿಣದ ಕಾವಲಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ ಕಬ್ಬಿಣದ ಕಾವಲಿ. ಇದರಲ್ಲಿ ತಿಂದರೆ ಅತ್ಯಂತ ರುಚಿಕರ ಸಹ ಹೌದು, ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಹಾಗೆ ನಾನಿಲ್ಲಿ ತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪದಿಂದ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ರುಚಿ ಸಹ ಇರ್ತದೆ. ಹಾಗೆ ಮಕ್ಕಳಿಗೆ ಸಹ ತುಪ್ಪದಲ್ಲಿ ಮಾಡಿದ ದೋಸೆ ತುಂಬ ಇಷ್ಟ ಆಗ್ತದೆ ಕೂಡ. ಇದು ನೀರು ದೋಸೆಯನ್ನು ಹೇಗೆ ಮಾಡುದು ಅಂತಂದರೆ, ಒಂದು ದಿವಸಕ್ಕಿಂತ ಮೊದಲು ಅಕ್ಕಿಯನ್ನು ನೆನೆಲಿಕ್ಕೆ ಹಾಕಬೇಕು. ಮರುದಿವಸ ಅಂದರೆ ತೊಳೆದು ನೆನೆಲಿಕ್ಕೆ ಹಾಕಿಡಬೇಕು, ನೀರಲ್ಲಿ ಹಾಕಿಡಬೇಕು. ನೀರಲ್ಲಿ ಹಾಕಿಟ್ಟು ಮರುದಿವಸ ನುಣ್ಣಗೆ ರುಬ್ಬಬೇಕು. ಏನು ಹಾಕಬೇಕು ಅಂತಿಲ್ಲ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ಅಂದರೆ ನಮಗೆ ಗೊತ್ತಿರ್ತದೆ ಯಾವ ಹದಕ್ಕೆ, ಅಂದರೆ Neer dosa ಈ ಹದಕ್ಕೆ ನುಣ್ಣಗೆ ನಾವು ರುಬ್ಬಬೇಕು. ಸ್ವಲ್ಪ ಸಹ ಅಕ್ಕಿ ಅಕ್ಕಿ ಇರಬಾರ್ದು, ತುಂಬ ನುಣ್ಣಗೆ ರುಬ್ಬಬೇಕು. ಈ ಹದಕ್ಕೆ ನಮಗೆ ಒಂದು ಎರಡು ಸಲ ಮಾಡಿ ಆಗುವಾಗ ಗೊತ್ತಾಗ್ತದೆ ಯಾವ ರೀತಿ ನಮಗೆ ಬೇಕು, ಯಾವ ಹದಕ್ಕೆ ರುಬ್ಬಬೇಕು ನಾವು ಅಂತ. ಈ ಥರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಸಹ ಇಡೀ ಇಡೀ ಅಕ್ಕಿ ಅಕ್ಕಿ ಇರಬಾರ್ದು. ಅಕ್ಕಿ ಅಕ್ಕಿ ಇಟ್ಟರೆ ಅದು ಟೇಸ್ಟ್ ಬರಲ್ಲ, ಅಂದರೆ ಚೆನ್ನಾಗಿ ಆಗಲ್ಲ. ಮತ್ತು ಶುರುವಿಗೆ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ತುಪ್ಪ ಯೂಸ್ ಮಾಡಿದರೆ ತುಪ್ಪನೇ ಯೂಸ್ ಮಾಡಬೇಕು. ಬೇರೆ ಎಣ್ಣೆ, ತೆಂಗಿನ ಎಣ್ಣೆ ಆಗಲಿ, ಪಾಮೋಲಿನ ಎಣ್ಣೆ ಆಗಲಿ, ಬೇರೆ ಯಾವ್ದು ಏನಾದರೂ ಎಣ್ಣೆ ಹಾಕಿದರೆ ಅದು ದೋಸೆ ಎದ್ದೇಳುವುದಿಲ್ಲ, ಚೆನ್ನಾಗಿ ಎದ್ದೇಳುವುದಿಲ್ಲ. ತುಪ್ಪ ಯೂಸ್ ಮಾಡಿದರೆ ತುಪ್ಪನೇ ಯೂಸ್ ಮಾಡಬೇಕು ಶುರುವಿಂದ ಲಾಸ್ಟ್ವರೆಗೆ. ಹಾಗೆ ತವಾದಲ್ಲಿ ಏನು ಮಾಡ್ತಾರಪ್ಪ ಅಂದರೆ, ತವಾದಕ್ಕೆ ಏನು ಮಾಡ್ತಾರೆ ಅಂದರೆ, ಅಕ್ಕಿಯನ್ನೆಲ್ಲ ರುಬ್ಬಿ ಆದಮೇಲೆ ತುಪ್ಪ ಅಥವಾ ತುಪ್ಪ ಹಾಕುದಿಲ್ಲ, ಕಡಿಮೆ ತೆಂಗಿನೆಣ್ಣೆ ಅಥವಾ ಪಾಮಲಿನ ಎಣ್ಣೆಯನ್ನು ಅಕ್ಕಿ ಹಿಟ್ಟಿಗೆ ಹಾಕ್ತಾರೆ. ಅಕ್ಕಿ ಹಿಟ್ಟಿಗೆ ಹಾಕಿ ಮತ್ತೆ ಏನು ಮಾಡ್ತಾರೆ ಅಂದರೆ, ಗ್ಯಾಸ್ ಉರಿಸಿ ತವ ಇಟ್ಟು ಡೈರೆಕ್ಟಾಗಿ ಏನು ಮಾಡ್ತಾರೆ, ಅಕ್ಕಿ ಹಿಟ್ಟನ್ನು ಅಂದರೆ ಬಂದವನ್ನು, ನಮ್ಮ ಈ ಕರಾವಳಿ ಭಾಷೆಯಲ್ಲಿ ಬಂದ ಅಂತ ಹೇಳ್ತಾರೆ, ಬಂದವನ್ನು ಡೈರೆಕ್ಟಾಗಿ ತವಾಕ್ಕೆ ಹೊಯ್ತಾರೆ. ಆದರೆ ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಡೈರೆಕ್ಟಾಗಿ ಹೊಯ್ದರೆ ಇದು ಏಳುದಿಲ್ಲ. ಆ ಥರ ಮಾಡಿದರೆ ಈ ಕಾವಲಿ, ಕಬ್ಬಿಣದ ಕಾವಲಿಯಲ್ಲಿ ಯಾವುದೇ ಕಾರಣಕ್ಕೂ ಏಳುವುದಿಲ್ಲ. ಹಾಗೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇದಕ್ಕೆ ತುಪ್ಪನೇ ಸವರಲಿಲ್ಲ. ಈಗ ಹೇಳ್ತದ ಇಲ್ವೋ ಗೊತ್ತಿಲ್ಲ, ಎಂತ ಆಗ್ತದೋ ಗೊತ್ತಿಲ್ಲ. ನನಗೆ ಮರ್ತೋಯ್ತು, ತುಪ್ಪ ಹಾಕಲಿಕ್ಕೆ ಮರ್ತೋಯ್ತು. ತುಪ್ಪ ಹಾಕಿ, ತುಪ್ಪ ಸ್ವಲ್ಪ ಅಂದರೆ ತುಂಬ ಬೇಡ, ಸ್ವಲ್ಪ ತುಪ್ಪ ಚೆನ್ನಾಗಿ ಇಡೀ ಕಾವಲಿಗೆ ಉಜ್ಜಿ ಮತ್ತೆ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡಬೇಕು. ನಾನೀಗ ಮಾಡಿರುವಂಥದ್ದು ನೋಡಿದ್ದೀರಲ್ವಾ, ಹಾಗೆ ಮಾಡಬೇಕು. ಮತ್ತೆ ಏನಪ್ಪ ಅಂತಂದರೆ, ನಾನು ನಿನ್ನೆ ರಾತ್ರಿ ಕೋಳಿ ಸುಕ್ಕ ಮತ್ತು ಕೋಳಿ ಸಾಂಬಾರು ಮಾಡಿರ್ತೇನೆ. ಅದರ ವಿಡಿಯೋ ನನಗೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಹಾಗೆ ಇನ್ನೊಂದ್ಸಲಿ ನಾನು ನಿಮ್ಮ ಜೊತೆ ಸುಕ್ಕ ಮತ್ತು ಕೋಳಿ ಸಾಂಬಾರು, ಅಂದರೆ ನನಗೆ ಗೊತ್ತಿರುವ ಪ್ರಕಾರ, ನನಗೆ ಎಷ್ಟು ಗೊತ್ತಿದೆ ಅಷ್ಟು ಕೋಳಿ ಸುಕ್ಕ ಮತ್ತು ಕೋಳಿ ಸಾಂಬಾರು ಮಾಡುವಂತಹ ವಿಧಾನವನ್ನು ನಿಮ್ಮ ಜೊತೆ ಹಂಚಿಕೊಳ್ತೀನಿ. ಹಾಗೆ ಈಗಾಗಲೇ ರೆಡಿ ಇರುವಂತಹ ಕೋಳಿ ಸುಕ್ಕ ಮತ್ತು ಕೋಳಿ ಸಾರು ಜೊತೆಗೆ ನಾನು ನಿಮಗೆ Neer dosa ಯನ್ನು ಹಾಕಿ ತೋರಿಸ್ತೀನಿ. ಇದು ನಿನ್ನೆ ಮಾಡಿರುವಂತಹ ಕೋಳಿ ಸುಕ್ಕ. ಒಳ್ಳೆ ರುಚಿ ರುಚಿಯಾಗಿ ಟೇಸ್ಟ್ ಆಗಿದೆ. ಇಲ್ಲಿ ನಮ್ಮ ಮನೆಯಲ್ಲಿ ತಿಂದವರೆಲ್ಲ ಹೇಳಿದ್ದಾರೆ ತುಂಬ ಚೆಂದಾಗಿದೆ ಅಂತ, ಟೇಸ್ಟ್ ಆಗಿದೆ ಅಂತ. ಅಂದರೆ ನಾನು ಇದಕ್ಕೆ ಸುಕ್ಕ ಮಸಾಲೆ ಹಾಕಿ ಮಾಡಿರುವಂಥದ್ದು. ಹಾಗೆ ಇನ್ನೊಮ್ಮೆ ನಾನು ನಿಮ್ಮ ಜೊತೆ ಇದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕೋಳಿ ಸಾರು, ಇದಕ್ಕೆ ಒಂದೇ ಸ್ಪೂನ್ ಯೂಸ್ ಮಾಡ್ತಾ ಇರ್ತೀನಿ, ಯಾಕಂದರೆ ಎರಡು ಸಹ ಚಿಕನ್ನೇ ಅಲ್ವಾ, ಅದನ್ನು ಸಹ ಇದನ್ನು ಸಹ ಒಂದೇ ಸ್ಪೂನಲ್ಲಿ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ, ನಮಗೆ ಹೇಗೆ ಬೇಕು ಹಾಗೆ. ಇದು ಕೋಳಿ ಸಾರು, ತೆಂಗಿನ ಹಾಲು ಹಾಕಿ ಮಾಡಿರುವಂಥದ್ದು, ರುಚಿಯಾಗಿರ್ತದೆ. ಅಂದರೆ ಊರಿದ್ದು ಕೋಳಿ ನೀವು ತಿಂದಿರ್ತೀರಲ್ವಾ, ಹಾಗೆ ಊರಿನ ಕೋಳಿ ಥರನೇ ನಾವು ಸಾಂಬಾರು ಥರ ಮಾಡಿದ್ದೀವಿ ನೋಡಿ. ಇದು Neer dosa, Neer dosa ಈಗ ಮಾಡಿರುವಂಥದ್ದು, ಕಬ್ಬಿಣದ ಕಾವಲಿಯಲ್ಲಿ ಮಾಡಿರುವಂಥದ್ದು. ಇದು ನಿನ್ನೆ ಮಾಡಿರುವಂಥ ಸುಕ್ಕ, ಹಾಗೆ ಇದು ಕೋಳಿ ಸಾರು. ಕರಾವಳಿಯಲ್ಲಿ ಇದು ತುಂಬ ಫೇಮಸ್, ಕೋಳಿ ಸುಕ್ಕ, ಕೋಳಿ ಸಾರು, Neer dosa. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಪಾಕವನ್ನು ಅಥವಾ ಇನ್ನೊಂದು ಏನಾದರೂ ಕೋಳಿ ಸಾರ, ಕೋಳಿ ಸುಕ್ಕವ ಅಥವಾ ಬೇರೆ ಏನಾದರೂ ತಿಂಡಿಯನ್ನು ಮಾಡಿ ನಿಮ್ಮಲ್ಲಿ ಹಂಚಿಕೊಳ್ತೀನಿ. ಓಕೆ, ಇಲ್ಲಿವರೆಗೆ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಬಾಯ್ ಬಾಯ್.